ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಮರೆಯಲಾರದ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಕೇಳೋಣ. ದಿನನಿತ್ಯ ಜೀವನದಲ್ಲಿ ಯಾರನ್ನೋ ನೀವು ಭೇಟಿ ಮಾಡಿರ್ತೀರಾ, ಅಲ್ಲೊಂದು ಅಟ್ಯಾಚ್ಮೆಂಟ್ ಬೆಳೆದಿರುತ್ತೆ ನಿಮಗೆ. ಆದರೆ ಇಲ್ಲಿ ಕನ್ಫ್ಯೂಷನಲ್ಲಿ ಇರ್ತೀರಾ, ಆ ವ್ಯಕ್ತಿ ನನ್ನನ್ನು ಇಷ್ಟಪಡ್ತಾ ಇದ್ದಾರಾ ಇಲ್ವಾ ಅನ್ನೋ ಕನ್ಫ್ಯೂಷನ್ ಇದೆ ನಿಮಗೆ. ಈ ಥರ ಯೋಚನೆ ಮಾಡೋ ವ್ಯಕ್ತಿ ನೀವಾಗಿದ್ದರೆ ನಿಮಗಾಗಿ ಈ ರೀಡಿಂಗ್ ಅಂತ ಅನ್ಕೋತೀನಿ. ಅವ್ರು ನನ್ನ ಬಗ್ಗೆ ಏನು ಯೋಚನೆ ಮಾಡ್ತಾ ಇರಬಹುದು ಅನ್ನೋ ಕ್ಯೂರಿಯಾಸಿಟಿ ಇದೆ ನಿಮಗೆ. ಏನಿದೆ ನೋಡೋಣ. ಇವ್ರು ನಿಮಗಿಂತ ವಯಸ್ಸಲ್ಲಿ ದೊಡ್ಡವರು ಆ ಥರ ಅನ್ನಿಸ್ತಾ ಇದೆ. ಇನ್ನೂ ಒಳ್ಳೆ ಕೆಲಸದಲ್ಲಿದ್ದಾರೆ. ಇಲ್ಲೊಂದು ಕ್ವೀನ್ ಆಫ್ ಕಪ್ಸ್ ಬರ್ತಾ ಇದೆ. ಅವ್ರಿಗೆ ನೀವು ಡೀಪಾಗಿ ಕನೆಕ್ಟ್ ಆಗಿದ್ದೀರಾ, ಇಮೋಷನಲ್ ಫೀಲಿಂಗ್ಸ್ ಇದೆ. ಆ ವ್ಯಕ್ತಿನ ಮರೆಯೋಕ್ಕಾಗಲ್ಲ ಅನ್ನೋ ಒಂದು ಪರಿಸ್ಥಿತಿನಲ್ಲಿದ್ದೀರಾ. ಅಟ್ರಾಕ್ಷನ್ ಇದೆ, ಇಮೋಷನಲ್ ಅಟ್ರಾಕ್ಷನ್ ಇದೆ ಅನ್ನಿಸ್ತಾ ಇದೆ. ಇದು ನಿಮ್ಮ ವರ್ಕ್ ಪ್ಲೇಸಲ್ಲಾಗಿರಬಹುದು ಅಥವಾ ನೀವು ಬಿಸ್ನೆಸ್ ಮಾಡ್ತಾ ಇರೋ ಪ್ಲೇಸ್ನಲ್ಲಾಗಿರಬಹುದು. ಯಾರೋ ವ್ಯಕ್ತಿಗೆ ನೀವು ಅಟ್ರಾಕ್ಟ್ ಆಗಿದ್ದೀರಾ. ಫೈನಾನ್ಷಿಯಲಿ ಅವರು ಒಂದು ಒಳ್ಳೆ ಪ್ಲೇಸ್ನಲ್ಲಿದ್ದಾರೆ ಅನ್ನೋದು ಬರ್ತಾ ಇದೆ. ಹಾಗೆ ಅವರೊಂದು ಮೆಚ್ಯೂರ್ಡ್ ಪರ್ಸನ್ ಅನ್ನಿಸ್ತಾ ಇದೆ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡುವಂಥವ್ರು. ಆದರೆ ಈ ನಡುವೆ ನೀವು ಅವ್ರಿಗೆ ಅಟ್ರಾಕ್ಟ್ ಆಗಿದ್ದೀರಾ. ಅವ್ರ ಪರ್ಸ್ನಾಲಿಟಿ, ಅವರ ನಡೆನುಡಿ, ಅವ್ರ ಕೆಲಸ ಮಾಡೋ ರೀತಿ, ಅವರ ಈ ಸ್ವಭಾವ ನಿಮ್ಮನ್ನು ಅಟ್ರಾಕ್ಟ್ ಮಾಡಿದೆ. ಅವರು ನೆನೆಸ್ಕೊಂಡಾಗ ತುಂಬ ಖುಷಿ ಇದೆ, ಸಂತೋಷ ಇದೆ. ಈಗೀಗ ನಿಮ್ಮ ಲೈಫಲ್ಲಿ ಏನೋ ಹೊಸತನ ಇದೆ. ಓವರಾಲ್ ಅವರ ವ್ಯಕ್ತಿತ್ವ ನೋಡಿದಾಗ ಅವರೊಂದು ಹ್ಯಾಪಿ ಪರ್ಸನ್ ಅನ್ನೋದಿದೆ. ಅವ್ರ ಬ್ಯಾಕ್ಗ್ರೌಂಡ್ ಅಷ್ಟಾಗಿ ನಿಮಗೆ ಗೊತ್ತಿಲ್ಲ, ಪರಿಚಯ ಇಲ್ಲ. ಆದರೆ ಅವರನ್ನು ನೋಡಿದಾಗ, ಅವ್ರ ಜೊತೆ ಮಾತಾಡಿದಾಗ ನಿಮಗೇನೋ ಪಾಸಿಟಿವ್ ಫೀಲ್ ಆಗುತ್ತೆ. ಈಗೀಗ ನಿಮ್ಮ ಮೇಲೆ ಅವರು ತುಂಬ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ತುಂಬ ಕೇರ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ಫ್ರೆಂಡ್ಶಿಪ್ಗಿಂತ ಹೆಚ್ಚಿನದೇನೋ ಇದೆ ಅಂತ ನಿಮ್ಗನ್ನಿಸ್ತಾ ಇದೆ. ಆದರೆ ಕನ್ಫ್ಯೂಷನಲ್ಲಿ ಇದ್ದೀರಾ ಅನ್ನೋದು ಬರ್ತಾ ಇದೆ. ಇದಕ್ಕೆ Candle Wax ರೀಡಿಂಗಿಂದ ಏನು ಬರುತ್ತೆ ನೋಡೋಣ. ಕ್ಯಾಂಡಲ್ ಫ್ಲೇಮ್ಸ್ ಏನು ಹೇಳುತ್ತೆ? ಒಂದು ನಿಮಿಷ ದೇವ್ರನ್ನ ನೆನೆಸ್ಕೊಳ್ಳಿ. ಹಾಗೆ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿನೂ ನೆನೆಸ್ಕೊಳ್ಳಿ. ಕ್ಯಾಂಡಲ್ ಫ್ಲೇಮ್ ಮೇಲೆ ಫೋಕಸ್ ಮಾಡಿ. Universe, angels, spirit guides, please guide ಮಾಡಿ. ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ? ನಿಮ್ಮಿಂದ ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ಲ.
ಇಲ್ಲಿ ಇಬ್ಬರು ರೀಸೆಂಟಾಗಿ ಭೇಟಿಯಾಗಿದ್ದೀರಾ ಅಂತ ಕ್ಲೋಸ್ನೆಸ್ ಇಲ್ದಿದ್ರು ಏನೋ ಅಟ್ರಾಕ್ಷನ್ ಇದೆ ಅನ್ನಿಸ್ತಾ ಇದೆ ನಿಮಗೆ. ಆಗಾಗ ನಿಮಗೆ ಕಾಲ್ ಮಾಡ್ತಾರೆ, ಹೆಚ್ಚು ಮಾತಿಲ್ಲ, ಏನೋ ಹೇಳಬೇಕು ಅಂತ ಕಾಲ್ ಮಾಡ್ತಾರೆ, ಆದರೆ ಹೇಳೋಕ್ಕಾಗ್ತಾ ಇಲ್ಲ. ಅದು ಇದು ಮಾತಾಡಿ ಕಾನ್ವರ್ಸೇಷನ್ ಎಂಡ್ ಮಾಡ್ತಾರೆ. ಅವ್ರ ಪರಿಚಯ ಆದಮೇಲೆ ನಿಮ್ಗೇನೋ ಇನ್ಸ್ಪಿರೇಷನ್ ಇದೆ, ಲೈಫಲ್ಲಿ ಏನೋ ಹೊಸತನ ಇದೆ, ಚೆನ್ನಾಗಿ ಡ್ರೆಸ್ ಮಾಡ್ಕೋಬೇಕು ಅಂತ ಅನ್ನಿಸುತ್ತೆ. ಇಲ್ಲೇನೋ ಇಮೋಷ್ನಲ್ ಕನೆಕ್ಷನ್ ಇದೆ ಅನ್ನಿಸ್ತಾ ಇದೆ ನಿಮಗೆ. ಕೆಲವು ಸರಿ ಅವರು ಕಾಣಿಸದೇ ಇದ್ದಾಗ ನಿಮಗೇನೋ ಇನ್ಸೆಕ್ಯೂರಿಟಿ ಫೀಲ್ ಆಗುತ್ತೆ. ಅವರೂ ನೀವು ಸಿಕ್ಕಾಗ ತುಂಬ ವಿಚಾರಿಸ್ಕೊಳ್ಳೋದಿದೆ. ನೀವು ಯಾರ ಬಗ್ಗೆನೂ ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದಿಲ್ಲ. ಅವ್ರಿಗೂ ಈಗೀಗ ನಿಮ್ಮನ್ನು ಮಾತಾಡಿಸ್ಬೇಕು, ನೋಡಬೇಕು ಅನ್ನೋದು ಜಾಸ್ತಿ ಆಗ್ತಾ ಇದೆ. ಆದಷ್ಟು ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಒಂದೊಂದು ಸರಿ ನಾನೆಷ್ಟು ಲಕ್ಕಿ ಪರ್ಸನ್ ಅನ್ನಿಸ್ತಾ ಇದೆ ನಿಮಗೆ. ಅವರ ಮಾತುಕತೆ, ಕೇರಿಂಗ್ ಭಾವನೆ ನಿಮಗೆ ಇಷ್ಟ ಆಗ್ತಿತ್ತು. ಈಗೀಗ ಅವರಲ್ಲಿ ಏನೋ ನಿರುತ್ಸಾಹ ಗಮನಿಸ್ತಾ ಇದ್ದೀರಾ. ಒಂದೊಂದ್ಸರಿ ಒಟ್ಟಾಗಿ ಮಾತಾಡ್ತಾರೆ ಅನಿಸುತ್ತೆ. ಇಲ್ಲಿ ಪ್ರೀತಿ ನಂಬಿಕೆಗಳಿಗಿಂತ ಹೆಚ್ಚಾಗಿ ಏನೋ ಇದೆ ಅನ್ನಿಸ್ತಾ ಇದೆ ನಿಮಗೆ. ಅವ್ರ ಲೈಫಲ್ಲಿ ಯಾರೋ ಇರಬೇಕು ಅನ್ನೋ ಒಂದು ನೆಗೆಟಿವ್ ಥಾಟ್ ಬರ್ತಾ ಇದೆ. ಕೇಳೋಕೆ ಅಂತ ಮನಸ್ಸಿಲ್ಲ, ಆದರೆ ಅವ್ರು ನಿಮ್ಮ ವ್ಯಕ್ತಿತ್ವನ ಅನಲೈಸ್ ಮಾಡ್ತಾ ಇದ್ದಾರೆ. ಒಂದೇ ಸರಿ ಹೇಗೆ ಡೈರೆಕ್ಟಾಗಿ ಕೇಳೋದು ಹಾಗೂ ಅನ್ಸಿರ್ಬೋದು. ಸ್ವಲ್ಪ ನಿರುತ್ಸಾಹ ತೋರಿಸಿದ್ರೆ ನಿಮ್ಮ ಕಡೆಯಿಂದ ಏನಾದರೂ ರೆಸ್ಪಾನ್ಸ್ ಬರುತ್ತೆ ಹಾಗೂ ಗಮನಿಸ್ತಾ ಇದ್ದಾರೆ. ನಿಮ್ಮ ನಡೆನುಡಿ ನೀವು ಅವ್ರಿಗೆ ಇಷ್ಟ ಆಗಿದೆ. ನಿಮ್ಮನ್ನು ದೂರ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಮನಸ್ಸಲ್ಲಿ ಇನ್ನೂ ಯಾವುದೇ ಡಿಸಿಷನ್ ತಗೊಂಡಿಲ್ಲ ಅನ್ನೋದಿದೆ. ಇಲ್ಲಿ ಏಜ್ ಡಿಫ್ರೆನ್ಸ್ ಇರಬಹುದು, ಅಂದರೆ ವಯಸ್ಸಲ್ಲಿ ನೀವು ದೊಡ್ಡವರು ಇರ್ಬೋದು ಅಥವಾ ಅವರು ದೊಡ್ಡವರು ಇರಬಹುದು. ಅವ್ರಿಗೊಂದು ಒಳ್ಳೆ ಕೆಲಸ ಇದೆ ಅನ್ನೋದಿದೆ. ನೋಡೋಕ್ಕೆ ಅಟ್ರಾಕ್ಟಿವ್ ಆಗಿದ್ದಾರೆ. ಅವರ ಈ ಕ್ವಾಲಿಟೀಸ್ ನಿಮ್ಮನ್ನು ಅಟ್ರಾಕ್ಟ್ ಮಾಡಿದೆ ಅನ್ನಿಸ್ತಾ ಇದೆ. ಅವ್ರಿಗೆ ಇದೆಲ್ಲದ್ರದ್ದು ಪರಿವೇ ಇಲ್ಲ. ಯಾವಾಗಲೂ ಒಳ್ಳೆ ಯೋಚನೆ ಮಾಡೋ ವ್ಯಕ್ತಿ. ನಿಮ್ಮ ಜೊತೆ ಫ್ರೆಂಡ್ಶಿಪ್ ಬೆಳೆದಿದೆ. ಇದ್ರ ಹಿಂದೆ ಯಾವುದೇ ನೆಗೆಟಿವ್ ಭಾವನೆಗಳಿಲ್ಲ. ಆದರೆ ಏನೋ ಈಗೀಗ ಇಮೋಷನಲ್ ಆಗಿ ಕನೆಕ್ಟ್ ಆಗಿದ್ದೀನಿ ಅನ್ನಿಸ್ತಾ ಇದೆ ಅವ್ರಿಗೆ. ಅವ್ರದ್ದೇ ಆದ ಕೆಲಸ ಕಾರ್ಯಗಳಿವೆ. ಇಂಥದಕ್ಕೆಲ್ಲ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕೆ ಇಷ್ಟನೂ ಇಲ್ಲ. ನಿಮ್ಮ ಸ್ನೇಹ ಒಡನಾಟದಿಂದ ಅವ್ರಿಗೆ ಆಗಾಗ ರಿಲ್ಯಾಕ್ಸ್ ಆಗ್ತಿತ್ತು. ಇದಕ್ಕಿಂತ ಹೆಚ್ಚು ಅವ್ರ ಮನಸ್ಸು ಭಾವನೆಗಳು ಮುಂದುವರೆದಿಲ್ಲ ಅನ್ನಿಸ್ತಾ ಇದೆ. ನೀವಿವ್ರಿಗೆ ಅಡಿಕ್ಟ್ ಆಗಿದ್ದೀರಾ. ಅವ್ರು ಸ್ವಲ್ಪ ನಿಮ್ಮನ್ನು ನೆಗ್ಲೆಕ್ಟ್ ಮಾಡಿದ್ರೂ ನಿಮಗೆ ಇನ್ಸೆಕ್ಯೂರ್ ಫೀಲ್ ಆಗುತ್ತೆ. ಈ ಫ್ರೆಂಡ್ಶಿಪ್ ಮುಂದುವರಿಯುತ್ತಾ ಅನ್ನೋ ಕನ್ಫ್ಯೂಷನಲ್ಲಿ ಇದ್ದೀರಾ ಅನ್ನೋದಿದೆ.
ಕೆಲವು ಸಾರಿ ಇನ್ನೊಬ್ಬರ ಭಾವನೆಗಳನ್ನ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅವ್ರಿಗೂ ಮೂಡ್ ಸ್ವಿಂಗ್ಸ್ ಇರುತ್ತೆ, ಅವ್ರದ್ದೇ ಆದ ವರ್ಕ್ ಪ್ರೆಷರ್ ಇರುತ್ತೆ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಅವ್ರಿಗೂ ಅವ್ರ ಸ್ಪೇಸ್ ಕೊಟ್ಟಾಗ ಈ ಫ್ರೆಂಡ್ಶಿಪ್ ಮುಂದುವರಿಯಬಹುದು ಅನ್ನೋದಿದೆ. ಆದ್ದರಿಂದ ಆದಷ್ಟು ನಿಮ್ಮ ನೆಗೆಟಿವ್ ಥಾಟ್ಸ್ನ ಕಡಿಮೆ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಏಂಜಲ್ಸಿಂದ ಕೆಲವು ಮೆಸೇಜ್ಗಳನ್ನ ನೋಡೋಣ. ಏಂಜಲ್ಸ್ ಏನು ಹೇಳ್ತಾರೆ, ಏನು ಮೆಸೇಜ್ಗಳು ಬರುತ್ತೆ ನೋಡೋಣ. ಚೂಸ್ ಲವ್, ಮತ್ತೊಂದು ಎಕ್ಸ್ಪ್ರೆಸ್ ಲವ್ ಥ್ರೂ ಗಿಫ್ಟ್ಸ್ ಅಂತ ಬರ್ತಾ ಇದೆ. Turn on your heart light, relationship patterns, ಮತ್ತೊಂದು the union of hearts ಅಂತ ಬರ್ತಾ ಇದೆ. ಫರ್ಗಿವ್ನೆಸ್. ಎಷ್ಟೋ ಸರಿ ನಿಮ್ಮ ಮನಸ್ಸಲ್ಲಿ ನೆಗೆಟಿವ್ ಥಾಟ್ಸ್ ಬಂದಿರೋದಿದೆ. ಆ ವ್ಯಕ್ತಿ ಲೈಫಲ್ಲಿ ಯಾರೋ ಇರಬಹುದಾ, ಅಥವಾ ಆ ವ್ಯಕ್ತಿಗೆ ಮದುವೆ ಆಗಿದೆಯಾ, ಆ ಥರ ಎಲ್ಲ ನೀವು ಯೋಚನೆ ಮಾಡೋದಿದೆ. ಇಲ್ಲಿ ನಿಮಗಿಲ್ಲಿ ಕೆಲವು ಚಾಯ್ಸ್ ಇದೆ ಅನ್ನೋದು ಬರ್ತಾ ಇದೆ. ಚೂಸ್ ಲವ್ ಅನ್ನೋದು ಬರ್ತಾ ಇದೆ. ಇಲ್ಲಿ ನೀವು ಆ ವ್ಯಕ್ತಿನ ಇಷ್ಟಪಟ್ಟಿದ್ದೀರಾ, ಅವರು ನನ್ನನ್ನು ಇಷ್ಟಪಡ್ತಾ ಇದ್ದಾರಾ, ಇಲ್ಲಿ ನನ್ನ ಮೇಲೆ ಅವ್ರಿಗೆ ಏನು ಭಾವನೆಗಳಿದೆ ಅನ್ನೋ ಕನ್ಫ್ಯೂಷನಲ್ಲಿದ್ದೀರಾ. ಅವ್ರು ಇವತ್ತಿನ ದಿವಸ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂದಾಗ ಅವರು ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ನಿಮ್ಮ ಸ್ವಭಾವ, ಗುಣ, ನಡತೆಗಳು ಅವ್ರಿಗೂ ಇಷ್ಟ ಆಗಿದೆ. ನೀವು ಅವರ ಫೀಲ್ ಗುಡ್ ಫ್ಯಾಕ್ಟರ್ ಆಗಿದ್ದೀರಾ. ನಿಮ್ಮ ಜೊತೆ ಮಾತಾಡ್ತಾ ಇದ್ರೆ ಅವ್ರಿಗೆ ರಿಲ್ಯಾಕ್ಸ್ ಆಗುತ್ತೆ. ಅವರ ವರ್ಕ್ ಪ್ರೆಷರ್, ಅವ್ರ ಸ್ಟ್ರೆಸ್ ಅದೆಲ್ಲ ಮರೀತಾರೆ ನಿಮ್ಮ ಜೊತೆ ಮಾತಾಡ್ತಾ ಇದ್ರೆ. ನಿಮಗಿಲ್ಲಿ ಕನ್ಫ್ಯೂಷನ್ಸ್ ಇರೋದ್ರಿಂದ express your love through gifts ಅನ್ನೋದು ಬರ್ತಾ ಇದೆ. ಹಾಗೆ turn on your heart light ಅನ್ನೋದು ಇದೆ. ನಿಮ್ಮ ಮನಸ್ಸು ಏನೋ ಹೇಳ್ತಾ ಇದೆ, ನಿಮ್ಮ ಇಂಟ್ಯೂಷನ್ ಏನೋ ಹೇಳ್ತಾ ಇದೆ, ಆ ವ್ಯಕ್ತಿನೂ ನನ್ನನ್ನು ಇಷ್ಟಪಡ್ತಾ ಇದ್ದಾರೆ, ನಾನು ಒಂದಿನ ಕಾಣಿಸ್ದಿದ್ರೆ ಅವ್ರಿಗೂ ಇನ್ಸೆಕ್ಯೂರ್ ಫೀಲ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಿದೆ. ಇಲ್ಲಿ ಇಬ್ರಿಗೂ ಸೇಮ್ ಫೀಲಿಂಗ್ಸ್ ಇರೋದ್ರಿಂದ ನಿಮ್ಮ ರಿಲೇಷನ್ಶಿಪ್ ಸ್ಟ್ರಾಂಗ್ ಆಗಿದೆ ಅನ್ನೋದು ಬರ್ತಾ ಇದೆ. ನಿಮ್ಮ ಮೇಲೆ ಅವ್ರಿಗೆ ಸ್ಟ್ರಾಂಗ್ ಫೀಲಿಂಗ್ಸ್ ಇದೆ. ಹಾಗೆ ಬರೋ ದಿನಗಳಲ್ಲಿ the union of hearts ಅನ್ನೋದು ಬರ್ತಾ ಇದೆ. ನಿಮ್ಮ ರಿಲೇಷನ್ಶಿಪ್ನಲ್ಲಿ ಇನ್ನೂ ಹೆಚ್ಚಿನ ಕ್ಲೋಸ್ನೆಸ್ ಬರಬಹುದು ಅನ್ನೋದಿದೆ. ಅದರಿಂದ ಯಾವುದೇ ನೆಗೆಟಿವ್ ಥಾಟ್ಸ್ ಇರಬಹುದು, ಅದನ್ನು ಫರ್ಗಿವ್ ಮಾಡಿ, ಅದನ್ನು ಮರೆತು ಮುಂದೆ ಹೋಗಿ. ಆ ಎಲ್ಲ ನೆಗೆಟಿವ್ ಥಾಟ್ಸ್ನ ಯೂನಿವರ್ಸ್ಗೆ ಸರೆಂಡರ್ ಮಾಡಿ, ಒಳ್ಳೆ ಮನಸ್ಸಿಂದ ಪ್ರೇಯರ್ ಮಾಡಿ, ಮ್ಯಾನಿಫೆಸ್ಟ್ ಮಾಡಿ. ನಿಮ್ಮ ರಿಲೇಷನ್ಶಿಪ್ಪು ಸ್ಟ್ರಾಂಗ್ ಆಗಿ ಬೆಳೀಬಹುದು. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.